ಇನ್ನು ನಮ್ಮ ಬೆಂಗಳೂರು ಉಗ್ರರ ನೆಲೆಯಾಗ್ತಾ ಇದೆಯಾ? ಉಗ್ರರ ದುಷ್ಕೃತ್ಯಗಳಿಗೆ ಸರ್ಕಾರಿ ಸೇವೆಯಲ್ಲಿದ್ದ ಕೆಲ ಕ್ರಿಮಿಗಳೇ ಸಹಾಯ ಮಾಡ್ತಿದ್ದಾರಾ? ಇಂಥದ್ದೊಂದು ಪ್ರಶ್ನೆ ಮೂಡಿದೆ. ಯಾಕಂತಾದ್ರೆ ಮೆಗಾ ಬೇಟೆಯಾಡಿರುವಂತ NIA ಜೈಲಿನ ASI ಹಾಗೆ ವೈದ್ಯನನ್ನ ಬಂಧಿಸಿದೆ. ಪರಪ್ಪನ ಅಗ್ರಹಾರಕ್ಕೆ ಸಂಬಂಧಪಟ್ಟ ಹಾಗಿನ ಅಧಿಕಾರಿಗಳು ಇವರು. ಇವರನ್ನ ವಿಚಾರಣೆ ಮಾಡಿದಾಗ ಭಯಾನಕ ಸತ್ಯಗಳು ಹೊರಬರ್ತಾ ಇದೆ.
ಜೈಲಿನಲ್ಲಿದ್ದ ಉಗ್ರನಿಗೆ ನೆರವು, ಮೂವರು ಶಂಕಿತರು ಲಾಕ್. ಪರಪ್ಪನ ಅಗ್ರಹಾರ ಜೈಲಿನ ASI ಡಾಕ್ಟರ್ಗೂ ಇದ್ಯಾ ಉಗ್ರ ಲಿಂಕ್? NIA ಅಧಿಕಾರಿಗಳು ಭರ್ಜರಿ ಬೇಟೆಯಾಡಿದ್ದಾರೆ. LET ಭಯೋತ್ಪಾದಕ ಟಿ ನಾಸೀರ್ಗೆ ನೆರವು ನೀಡಿದ ಆರೋಪದ ಅಡಿ ಮೂವರು ಶಂಕಿತರನ್ನ NIA ಅಧಿಕಾರಿಗಳು ಬಂಧಿಸಿದ್ದಾರೆ. 6 ದಿನ ಕಸ್ಟಡಿಗೆ ಪಡೆದು ವಿಚಾರಣೆ ನಡೆಸ್ತಾ ಇದ್ದಾರೆ. ಉಗ್ರರಿಗೂ ಈ ಮೂವರಿಗೂ ಲಿಂಕ್ ಇರೋದು ಬಹಿರಂಗ ಆಗಿದೆ. ಇದಕ್ಕೆ ಸಾಕ್ಷಿಯಾಗಿ ಆಡಿಯೋ ಸಂಭಾಷಣೆಯೂ ಪತ್ತೆಯಾಗಿದೆ. ಈ ಮೂವರು ಶಂಕಿತರು ಬೇರೆ ಯಾರೂ ಅಲ್ಲ, ಜೈಲಿನಲ್ಲೇ ಇದ್ದ ಒಬ್ಬ ASI, ಇನ್ನೋರ್ವ ಜೈಲಿನ ಡಾಕ್ಟರ್, ಮತ್ತೊಬ್ಬಳು ಶಂಕಿತ ಉಗ್ರನ ತಾಯಿ. ಹಾಗಾದ್ರೆ ಆ ಮೂವರು ಯಾರು? ಸರ್ಕಾರಿ ಸೇವೆಯಲ್ಲಿದ್ದು ಉಂಡಮನಿಗೆ ದ್ರೋಹ ಹೇಗೆ ಬಗಿತಾ ಇದ್ರು? ಈ ಮೂವರು ಬಲೆಗೆ ಬಿದ್ದಿದ್ ಹೇಗೆ ಅನ್ನೋದನ್ನೇ ತೋರಿಸ್ತೀವಿ ನೋಡಿ. ಪರಪ್ಪನ ಅಗ್ರಹಾರದಲ್ಲಿರೋ ಉಗ್ರ ನಾಸೀರ್ಗೆ ನೆರವು ನೀಡಿದ ಆರೋಪದ ಅಡಿ ಜೈಲಿನ ASI Chand Pasha, ಜೈಲಿನ ಮನೋವೈದ್ಯ ನಾಗರಾಜ್ ಮತ್ತು ಶಂಕಿತ ಉಗ್ರನ ತಾಯಿ Anees Fathima ಅನ್ನೋ ಮೂವರನ್ನು ಬಂಧಿಸಲಾಗಿದೆ. ಜೈಲಿನಲ್ಲಿ ಮನೋವೈದ್ಯನಾಗಿದ್ದ ಡಾಕ್ಟರ್ ನಾಗರಾಜ್ ವೈದ್ಯ ಕೆಲಸ ಬಿಟ್ಟು ಮೊಬೈಲ್ ಸಪ್ಲೈ ಮಾಡ್ತಿದ್ದ. ಉಗ್ರ ನಾಜೀರ್ ಸೇರಿದಂತೆ ಹಲವು ಕೈದಿಗಳಿಗೆ ಮೊಬೈಲ್ ಸಪ್ಲೈ ಮಾಡ್ತಾ ಇದ್ದ ಆರೋಪದ ಅಡಿ ಲಾಕ್ ಮಾಡಲಾಗಿದೆ. ಇನ್ನು ASI Chand Pasha ಕೂಡ ನಾಜೀರ್ ಬಗ್ಗೆ, ಆತನ ಸಂಘಟನೆಗೆ ನಾಜೀರ್ ಯಾವ್ಯಾವ ಕೋರ್ಟ್ಗೆ ಕರೆದೊಯ್ಯಲಾಗ್ತಾ ಇದೆ ಅನ್ನೋ ಮಾಹಿತಿ ನೀಡ್ತಿದ್ದ. ಅಲ್ಲದೆ ಶಂಕಿತ ಉಗ್ರ ಸಲ್ಮಾನ್ ತಪ್ಪಿಸಿಕೊಳ್ಳೋಕೆ ನೆರವು ನೀಡಿದ್ನಂತೆ. ಇನ್ನು ಮತ್ತೋರ್ವ ಶಂಕಿತ ಉಗ್ರ Junaid Ahmed ತಾಯಿ ಅನೀಶ್ ಫಾತಿಮಾಗೆ ನಾಜೀರ್ ಜೊತೆ ನಿರಂತರ ನಂಟಿತ್ತು. LETಗೆ ಫಂಡ್ ಸಂಗ್ರಹಿಸೋ ಬಗ್ಗೆ ಈಕೆಗೆ ನಾಜೀರ್ ಮಾಹಿತಿಯನ್ನ ನೀಡ್ತಾ ಇದ್ದ. ಈ ಮಾಹಿತಿಯನ್ನ ವಿದೇಶದಲ್ಲಿದ್ದ ಮಗ ಜುನೈದ್ಗೆ ಫಾತಿಮಾ ನೀಡ್ತಾ ಇದ್ಲು. ಹೀಗಾಗಿ ಮೂವರನ್ನು ಬಂಧಿಸಿ ವಿಚಾರಣೆ ನಡೆಸಲಾಗಿದೆ. ಮೂವರು ಶಂಕಿತರು NIA ಬಲೆಗೆ ಬಿದ್ದಿದ್ದೇ ರೋಚಕ. 2023ರಲ್ಲಿ ಬೆಂಗಳೂರಿನ RT ನಗರದ ಮನೆಯೊಂದರ ಮೇಲೆ ಸಿಸಿಬಿ ದಾಳಿ ನಡೆಸಿತ್ತು. ಆಗ ಗ್ರೆನೇಡ್, ಪಿಸ್ತೂಲ್ಗಳನ್ನ ಸೀಸ್ ಮಾಡಿ ಐವರು ಶಂಕಿತ ಉಗ್ರರನ್ನ ಬಂಧಿಸಲಾಗಿತ್ತು. ಈ ವೇಳೆ ವಿಚಾರಣೆ ನಡೆಸಿದಾಗ ಪರಪ್ಪನ ಅಗ್ರಹಾರ ಜೈಲಿನಲ್ಲಿರೋ ಲಷ್ಕರ್ ಎ ತೊಯ್ಬಾ ಸಂಘಟನೆಯ ಉಗ್ರ ಟಿ ನಾಸೀರ್ ಜೈಲಿನಲ್ಲೇ ಕೂತು ಭಯೋತ್ಪಾದನೆಯ ಚಟುವಟಿಕೆಗಳಿಗೆ ಹುಡುಗರನ್ನ ರೆಡಿ ಮಾಡ್ತಾ ಇದ್ದ ವಿಚಾರ ಗೊತ್ತಾಗಿತ್ತು. ಈ ಸಂಬಂಧ ಅಖಾಡಕ್ಕಿಳಿದಾಗ ಬಲೆಗೆ ಬಿದ್ದಿದ್ದೇ ಈ ಮೂವರು.
ಅದು ಹಿಂದೆ ರ್ಯಾಡಿಕಲೈಸೇಷನ್ ಮಾಡ್ತಾರೆ ಅಂತೇಳಿ 2023ರಲ್ಲಿ ನಮ್ಮ ಸೆಂಟ್ರಲ್ ಪ್ರಿಸನ್ನಲ್ಲಿ ಒಂದಿಷ್ಟು ಮಾಹಿತಿಯನ್ನು ತಗೊಂಡು ಒಂದು ಇಬ್ಬರು ಮೂರು ಜನರನ್ನು ಐಡೆಂಟಿಫೈ ಮಾಡಿದರು. ಅದಕ್ಕೆ ಸಂಬಂಧಪಟ್ಟಾಗೆ ಈಗಾಗಲೇ ಇವತ್ತು 3-4 ಜನರನ್ನು ಅವರು ವಶಕ್ಕೆ ತಗೊಂಡಿದ್ದಾರೆ. ಮುಂದೆ ಅವ್ರದ್ದು ಏನು ತನಿಖೆ ಯಾವ ದಿಕ್ಕಿನಲ್ಲಿ ಹೋಗುತ್ತೆ ಅಂಥೇಳಿ ನಮಗೆ ಗೊತ್ತಿಲ್ಲ.
ಸದ್ಯ ಬಂಧಿತರ ಮನೆಯಲ್ಲಿ ಚಿನ್ನಾಭರಣ ಸೇರಿದಂತೆ ಕೆಲವು ಡಿಜಿಟಲ್ ಡಿವೈಸ್, ದಾಖಲೆಗಳನ್ನು ವಶಕ್ಕೆ ಪಡೆಯಲಾಗಿದೆ. ಈ ಎಲ್ಲರ ಪಾತ್ರ ಇನ್ನೂ ಏನೇನಿದೆ ಅನ್ನೋದು ತನಿಖೆಯಲ್ಲಿ ಬಯಲಾಗಬೇಕಿದೆ. ಈ ಮಧ್ಯೆ ಶಂಕಿತ ಉಗ್ರರಿಗೆ ಸಿಮ್ ಕಾರ್ಡ್ ನೀಡಿದ ಆರೋಪದ ಅಡಿಯಲ್ಲಿ ಕೋಲಾರದ ಸತೀಶ್ ಗೌಡ ಎಂಬಾತನಿಗೂ NIA ನೋಟಿಸ್ ನೀಡಿದೆ. ಕೋಲಾರದಿಂದ ರಾಜೇಂದ್ರ ಸಿಂಹ, ವಿಕಾಸ್, ಶಿವಪ್ರಸಾದ್, TV9 Bengaluru.